Audio Jungle. Audio Jungle.
ಸರ್ಕಾರ ಆಶಾ ಕಾರ್ಯಕರ್ತೆಯರಿಗೆ ಸೂಕ್ತ ವೇತನ ನೀಡಲಿ: ನಾಗಲಕ್ಷ್ಮಿ. ರಾಜ್ಯಾದ್ಯಂತ ನಮ್ಮ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಇಲಾಖೆಯೊಂದಿಗೆ ಸತತ ಹದಿನೈದು ವರ್ಷಗಳಿಂದ ಜೀವದ ಹಂಗನ ತೊರೆದು ಕಾರ್ಯನಿರ್ವಹಿಸ್ತಾ ಬಂದಿದ್ದು, ಸರ್ಕಾರ ನಮಗೆ ಸೂಕ್ತ ವೇತನ ನೀಡಲು ಮುಂದಾಗಬೇಕು ಅಂತ ಕಾಮ್ರೇಡ್ನ ರಾಜ್ಯ ಸಮಿತಿಯ ಆಶಾ ಕಾರ್ಯಕರ್ತೆಯರ ಕಾರ್ಯದರ್ಶಿ ನಾಗಲಕ್ಷ್ಮಿ ಅವರು ಹೇಳಿದರು. ಯಲಬುರ್ಗಾ ಪಟ್ಟಣದ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡ ತಾಲೂಕು ಮಟ್ಟದ ಆಶಾ ಕಾರ್ಯಕರ್ತೆಯರ ಪ್ರಥಮ ಸಮ್ಮೇಳನದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಂದಿನ ದುಬಾರಿ ಕಾಲದಲ್ಲಿ ಸರ್ಕಾರ ನಮಗೆ ನೀಡ್ತಾ ಇರುವ ವೇತನ ಮಕ್ಕಳ ವ್ಯಾಸಂಗಕ್ಕೂ ಸಾಲ್ತಾ ಇಲ್ಲ. ಈ ಕುರಿತು ನಾವು ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ನಮ್ಮ ಬೇಡಿಕೆಗಳು ಹೀಗಿದ್ದು, ನಮಗೆ ಸೂಕ್ತ ಭದ್ರತೆ ಒದಗಿಸಬೇಕು, ನಮ್ಮನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು, ನಮಗೆ ಶಾಸನ ಬದ್ಧತೆ ಹಕ್ಕನ್ನ ನೀಡುವುದರ ಜೊತೆಗೆ ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚು ಬಜೆಟ್ ನೀಡಬೇಕು ಅಂತ ಆಗ್ರಹಿಸಿದರು. ನಂತರದಲ್ಲಿ ಕೊಪ್ಪಳ ಜಿಲ್ಲಾ ಕಾಮ್ರೇಡ್ ಜಿಲ್ಲಾಧ್ಯಕ್ಷ ಶರಣು ಗಡ್ಡ ಅವರು ಮಾತನಾಡಿದರು. ಆಶಾ ಕಾರ್ಯಕರ್ತೆಯರ ಆರೋಗ್ಯ ಇಲಾಖೆಯ ಒಂದು ಕೊಂಡಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಕೊರೋನಾ ಸಂದರ್ಭದಲ್ಲಿ ಕಡಿಮೆ ಸಂಬಳದೊಂದಿಗೆ ತಮ್ಮ ಜೀವವನ್ನ ಪಣಕ್ಕಿಟ್ಟು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸರ್ಕಾರ ಮಹಿಳೆಯರ ಪರ ಅಂತ ಕೇವಲ ಹೇಳಿಕೆ ನೀಡ್ತಾ ಇದೆ ವಿನಃ ಮಹಿಳೆಯರ ದುಡಿಮೆಗೆ ಸರಿಯಾಗಿ ಸಂಬಳವನ್ನ ನೀಡ್ತಾ ಇಲ್ಲ ಎಂದರು. ಆಶಾ ಕಾರ್ಯಕರ್ತೆಯರು ಬದುಕು ಕಟ್ಟಿಕೊಳ್ಳೋದಕ್ಕೆ ಸರ್ಕಾರ ಅವರಿಗೆ ಸೂಕ್ತ ವೇತನವನ್ನ ನೀಡಬೇಕು, ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ನಂತರದಲ್ಲಿ ಈ ಹಿಂದೆ ಹದಿನೈದು ವರ್ಷಗಳ ಸೇವಾವಧಿಯಲ್ಲಿ ಮೃತರಾದ ಆಶಾ ಕಾರ್ಯಕರ್ತೆಯರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಒಂದು ನಿಮಿಷ ಮೌನಾಚರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಕೌಸಲ್ಯ, ಕೊಪ್ಪಳ ತಾಲೂಕು ಗೌರವ ಅಧ್ಯಕ್ಷೆ ಗಿರಿಜಾ, ಕೊಪ್ಪಳ ತಾಲೂಕು ಅಧ್ಯಕ್ಷೆ ಸುನೀತಾ, ಆಶಾ ಆ, ಸುಮಗ ಕಾಮ್ರಾದ ಶೋಭಾ ಹೂಗಾರ್ ಅವರು ಹಾಗೂ ಆ, ದೀಪಾ, ಶಿವಮ್ಮ, ಅನ್ನಪೂರ್ಣ, ಶಾರದಾ, ಶಬನಾ ಇನ್ನಿತರ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್, Rashtra Kranti News, ಕೊಪ್ಪಳ.
ಕಾರ್ಯಕರ್ತೆಯರು ಜಾಗತಿಕ ಆರೋಗ್ಯ ಸಾಮೂಹಿಕ ನಾಯಕರು ಅನ್ನುವಂಥದ್ದನ್ನ ಬಿರುದನ್ನ ಕೊಟ್ಟು ನಿಮ್ಮನ್ನ ಪ್ರಶಂಸೆ ಮಾಡಿದ್ದಾರೆ. ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ, ಇಂಡಿಯಾದಲ್ಲಿ ಸುಮಾರು ಹನ್ನೆರಡು ಲಕ್ಷ ಕಾರ್ಯಕರ್ತೆಯರಿದ್ದೀವಿ. ಇಡೀ ದೇಶದಲ್ಲಿನೇ ಕರ್ನಾಟಕದ ಆಶಾ ಕಾರ್ಯಕರ್ತೆಯರು ಅತ್ಯದ್ಭುತವಾಗಿ ಕೆಲಸ ಮಾಡಿದ್ದಾರೆ ಕೊರೋನಾ ಸಂದರ್ಭದಲ್ಲಿ ಅಂತ ಪ್ರಶಂಸನಾ ಪತ್ರ ಕೇಂದ್ರ ಸರ್ಕಾರದಿಂದ ಕೂಡ ಸಿಕ್ಕಿದೆ ನಮಗೆ. ಗೊತ್ತಿರ್ಬೋದು ನಿಮ್ಗೆಲ್ಲ, ಶಿವಮೊಗ್ಗದ ಒಬ್ಬ ಆಶಾ ಕಾರ್ಯಕರ್ತೆಗೆ ಅತ್ಯುತ್ತಮ ಆಶಾ ಕಾರ್ಯಕರ್ತೆ ಅಂತ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ.
ಇದೆಲ್ಲ ಕೂಡ ಈ ಒಂದು ಪ್ರಶಸ್ತಿ ಸನ್ಮಾನಗಳು ಏನಿದೆ, ಇದು ನಿಜಕ್ಕೂ ಕೂಡ ನೀವು ಮಾಡುವಂತ ಸೇವೆಗೆ ಸಿಕ್ಕಿರುವಂತ ಗೌರವ ಅಂತ ಹೇಳಕ್ಕೆ ನಾನು ಭಾವಿಸ್ತೀನಿ. ಇದು ನಿಜವಾಗ್ಲೂ ಸರ್ಕಾರ ಗೌರವಿಸಿದೆ, ಸನ್ಮಾನಿಸಿದೆ, ಖುಷಿ ಪಡ್ಬೋದು ನಾವು. ಆದ್ರೆ ನಿಜವಾದ ಅರ್ಥದಲ್ಲಿ ಅವರು ನಮ್ಮನ್ನ ಗೌರವಿಸಿಲ್ಲ ಅನ್ನುವಂತ ನೋವು ನಮ್ಮನ್ನ ಕಾಡ್ತಾ ಇದೆ. ಏನದು? ಬಿಟ್ಟಿ ಕಾಸು ಕೊಟ್ಬಿಟ್ಟು ಇಡೀ ದಿನ ಕೆಲಸ ಮಾಡಿಸ್ಕೊಳ್ಳೋದು, ಹಗಲು ರಾತ್ರಿ ಅಂದಂಗೆ, ಬಿಸಿಲು ಮಳೆ ಅಂದಂಗೆ ನಮ್ಮ ಹತ್ರ ಕೆಲಸ ತಗೋತಾರೆ. ದುಡ್ದದಕ್ಕೆ ತಕ್ಕಷ್ಟು ಪ್ರತಿಫಲ ಕೊಡದೇನೆ ನಿಜವಾಗ್ಲೂ ಕೂಡ ಅನ್ಯಾಯ ಮಾಡ್ತಾರಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಆಗ್ಲೇ ಶರಣು ಮಾತಾಡ್ತಿರುವಾಗ ಹೇಳಿದ್ರು, ಅಂದ್ರೆ ಇವತ್ತಿನ ಎಲ್ಲಾ ಸರ್ಕಾರಗಳಿವತ್ತು ದುಡಿಯುವಂತವ್ರ ಪರವಾಗಿ, ಕಾರ್ಮಿಕರ ಪರವಾಗಿ, ಇವತ್ತು ಯಾರು ರಕ್ತ ಏನು ಬೆವರು ಹರಿಸಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ತಕ್ಕಂತ ಶ್ರಮಕ್ಕೆ ತಕ್ಕಂತ ಪ್ರತಿಫಲ ಕೊಡೋದ್ರಲ್ಲಿ ಹಿಂದೆ ಉಳಿದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಈ ಸಂದರ್ಭದಲ್ಲಿ ನಾವು ದುಡಿತೀವಿ, ಇರೋದು ಶಕ್ತಿ ಇರೋ ತನಕ ದುಡಿತಾನೆ ಇರ್ತೀವಿ. ಆದ್ರೆ ನೆಮ್ಮದಿ ಅನ್ನೋದ್ ಬೇಡವಾ? ನಾವು ಮಾಡಿದ ಕೆಲ್ಸಕ್ಕೆ ಒಂದ್ ನಮ್ ಕುಟುಂಬ ಮುಂದೆ ಭವಿಷ್ಯದಲ್ಲಿ ಚೆನ್ನಾಗಿರೋದ್ ಬೇಡವಾ? ಈ ಕಾಳಜಿ ಅವ್ರಿಗಿಲ್ಲ ಅಂದಾಗ ನಮ್ ಮುಂದಿರುವಂತ ದಾರಿ ಅಂತಂದ್ ಹೇಳಿ ಇವತ್ತು ಮಾರ್ಗದರ್ಶನ ಕಳೆದ ಹದಿನೈದು ವರ್ಷಗಳಿಂದ ಕೊಡ್ತಾ, ಜೊತೆಗೆ ಹಲವಾರು ಯಶಸ್ವಿ ಹೋರಾಟಗಳನ್ನ ನಡೆಸಿರುವಂತದ್ದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.
ತೊಂದರೆಗಳಾದಾಗ ಅದ್ರ ಬಗ್ಗೆ ಪರಿವರ್ತನೆ ಮಾಡೋಂಥದ್ದು, ಜನಗಳ ಮಧ್ಯೆ ಅನ್ವರ್ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು, ಮತ್ತೆ ಜನಗಳಲ್ಲಿ ಒಂದು ವೈಜ್ಞಾನಿಕ ಆರೋಗ್ಯ ದೃಷ್ಟಿಕೋನ ಬೆಳೆಸ್ತಕ್ಕಂಥದ್ದು ಇವತ್ತು ನಮ್ಮ ಆಶಾ ಕಾರ್ಯಕರ್ತೆಯರು ಇಲಾಖೆ ಜೊತೆಗೆ ನಿರಂತರವಾಗಿ ಕೆಲಸ ಮಾಡ್ತಾ ಇದಾರೆ. ಸರ್ವೆಗಳ ಮುಖಾಂತರ ರಿಪೋರ್ಟ್ ನ ಕೊಡ್ತಾ ಇದಾರೆ. ಆದ್ರೆ ರಿಪೋರ್ಟ್ ಕೊಡುವಂತ ಸಂದರ್ಭದಲ್ಲಿ ಏನ್ ನಮ್ಗೆ ಇಷ್ಟಿಷ್ಟು ಸಹಾಯಧನ ಕೊಡ್ತೀವಿ, ಇಷ್ಟಿಷ್ಟು ಅಮೌಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಆ ಅಮೌಂಟ್ ಸರಿ ಬರ್ತಾ ಇಲ್ಲ. ಆ ಅಮೌಂಟ್ ಕೂಡ ಸರಿಯಾಗಿ ಬಂದ್ರೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಅಮೌಂಟ್ ನಮ್ಮ ಆಶಾ ಕಾರ್ಯಕರ್ತರಿಗೆ ಬರ್ತದ. ಆದ್ರೆ ಇದು ಯಾವುದು ಕೂಡ ಸರಿಯಾಗಿ ನಮಗೆ ಬರ್ತಾ ಇಲ್ಲ. ನಮ್ಮ ಮಿನಿಸ್ಟರ್ಗಳು ಪದೇ ಪದೇ ಹೇಳ್ತಾರ, ನಾವು ಹೆಣ್ಮಕ್ಳು ಮಹಿಳೆಯರ ಪರವಾಗಿದ್ದೀವಿ ಅಂತ ಹೇಳಿ. ಲಾಸ್ಟ್ ಟೈಮು ಯಾರು ರಾಜ್ಯ ಸರ್ಕಾರ ನಮ್ಗೆ ಒಂದು ಹತ್ತು ಸಾವಿರ ರೂಪಾಯಿ ಮಾಡ್ತೀವಿ ಅಂತ ಹೇಳಿ ಮಾಧ್ಯಮಗಳ ಮುಂದೆ ಘೋಷಣೆ ಮಾಡಿದ್ರು. ಆದ್ರೆ ಅದು ಯಾವುದನ್ನ ಬೇಡಿಕೆಯನ್ನು ಈಡೇರಿಸಲಿಲ್ಲ. ಬೆಂಗಳೂರಲ್ಲಿ ಸತತವಾಗಿ ನಾವು ಹೋರಾಟ ಮಾಡ್ತೀವಿ, ಮಾಧ್ಯಮಗಳ ಮುಂದೆ ಅವ್ರು ಹೇಳ್ತಾ ಇದಾರ ನಾವು ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ. ವಾಸ್ತವದಲ್ಲಿ ಹತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂತಂದ್ರೆ ಇಲ್ಲ. ಅದೇ ಐದ್ ಸಾವಿರ ರೂಪಾಯಿದಲ್ಲಿ ಇವತ್ತು ಇಡೀ ದಿನನ ಇವತ್ತು ದುಡಿಸ್ಕೊಳ್ತಾ ಇದಾರೆ. ನಾವು ಇವತ್ತು ಬಿಟ್ಟಿ ದುಡಿಬೇಕಾಗಿದೆ. ಜನರ ಆರೋಗ್ಯ ಕಾಪಾಡ್ತಕ್ಕಂಥ ನಮ್ಮ ಆಶಾ ಕಾರ್ಯಕರ್ತೆಯರು ಇವತ್ತು ಅನಾರೋಗ್ಯಗಳಿಗೆ ತೊಂದರೆ ಆಗ್ತದ.
ಇವತ್ತು ಅವ್ರು ಮಾಡಂತ ಕೆಲಸಗಳು ಗಂಟಿನ ಹಚ್ಚೋದ್ರಿಂದ ಅವ್ರಿಗೆ ಇವತ್ತು ಆ- ಅನಾರೋಗ್ಯ ತೊಂದರೆಗಳು ನೋಡ್ತಾ ಇದೀವಿ. ಇವತ್ತು ಬಿ ಪಿ, ಶುಗರು, ಈ ತರ ಇವತ್ತು ಆ, ಆ, ಅನಾರೋಗ್ಯ ತೊಂದರೆಗಳು ನೋಡ್ತಾ ಇದೀವಿ. ಹಾಗಾಗಿ ನಮ್ಮ ಆಶಾ ಕಾರ್ಯಕರ್ತರ ಅವ್ರ ಬದುಕನ್ನ ಇವತ್ತು ಸರಿಪಡಿಸ್ಬೇಕಂದ್ರೆ ಒಂದು ಕನಿಷ್ಠ ವೇತನ ಅಂತ ಕೊಡ್ಬೇಕು, ಅವ್ರನ್ನ ಕಾರ್ಮಿಕರಂತ ಪರಿಗಣಿಸ್ಬೇಕಂತ ಹೇಳಿ ನಾವಿವತ್ತು ಈ ಸಮ್ಮೇಳನದ ಮುಖಾಂತರ ಸರ್ಕಾರ.